ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸುತ್ತಲೂ ನಾಲ್ಕು ಹಳೆ ಮಣ್ಣಿನ ಗೋಡೆಗಳ ಇರುವುದರಿಂದ ಧಾರಾಕಾರ ಮಳೆಯಿಂದಾಗಿ ಸುತ್ತಲೂ ನಾಲ್ಕು ಹಳೆ ಮಣ್ಣಿನ ಗೋಡೆಗಳು, ಹಂಚುಗಳು ಸೋರುತ್ತಿವೆ. ಅಧಿಕಾರಿಗಳ ನಿರ್ಲಕ್ಷ್ಯದಿಂದಾಗಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಕಟ್ಟಡ ಮುಂದಿನ ಚಾವಣಿಯ ಹೆಂಚುಗಳು ಮತ್ತು ಗೋಡೆ ರಾತ್ರಿ ವೇಳೆ ಬಿದ್ದು ಯಾವುದೇ ಪ್ರಾಣಹಾನಿಯಾಗಿರುವುದಿಲ್ಲ ಎಂದು ಗ್ರಾಮಸ್ಥರು ಹೇಳುತ್ತಾರೆ. ನಮ್ಮೂರಿನಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತೆರಡರಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಸ್ಥಾಪನೆಯಾಗಿದೆ. ನಮ್ಮೂರಿನ ಶಾಲೆ ಸುಧಾರಣೆ ಮಾಡಲು ಶಾಸಕ, ಸಚಿವ, ಮಂತ್ರಿಗಳ ಗಮನಕ್ಕೆ ತರಲಾಗಿದೆ ಎಂದು ಗ್ರಾಮ ಪಂಚಾಯತಿ ಅಧ್ಯಕ್ಷರಾದ ರಾಜು ಹಿರೇಮಠ ಅವರು ಹೇಳಿದರು.
ಹಳ್ಳಿಗೇರಿ ಗ್ರಾಮ ಪಂಚಾಯತ್ ಇದು ಹಳ್ಳಿಗೇರಿ ನಮ್ಮ ಪ್ರಾಥಮಿಕ ಶಾಲೆ ಮಕ್ಕಳಿಗೆ ಭಾಳ ತೊಂದರೆ ಆಗೈತಿ. ಶಾಲೆ ಇಲ್ಲಿ ಬೆಳಗ್ಗೆ ಐದು ರಾತ್ರಿ ಬಿದ್ದಿದೆ ನಮ್ಮದು. ಬಿದ್ದೈತೆ ಅಂದರೂ ನಾವು ಅಲ್ಲಿ ಎಂಟನೇ ಕ್ಲಾಸ್ ಮಟ್ಟ ಐತ್ರಿ ನಮ್ಮದು ಸರ್. ಇಲ್ಲಿ ಎಂಟನೇ ತರಗತಿ ಮಟ್ಟ ಐತಿ. ಆದರೂ ನಮ್ಗೆ ಅಲ್ಲಿ ಇಲ್ಲಿ ಶಾಲೆನೂ ಇದಾಗೈತಿ, ಅಲ್ಲಿ ಶಾಲೆನೂ ಸರ ಭಾಳ ಅವು ಇದಾಗ್ಬಿಟ್ಟಾವ ಸರ್ ಈಗ. ಅದಕ್ಕಾಗಿ ನಮ್ಗೆ ಸರ್ಕಾರಕ್ಕೆ ಏನು ಹೇಳ್ತೀವಿ ಅಂದ್ರೆ ಮಕ್ಳಿಗೆ ಭಾಳ ತೊಂದರೆ ಆಗೈತಿ. ನಮಗೆ ಏನೋ ಇಮಿಡಿಯೇಟಾಗಿ ಲಘುನ ನಮ್ಗೆ ಟ ಶಾಲೆ ಒಂದಿಟ್ಟು ಕಟ್ಟುವಂಥ ವ್ಯವಸ್ಥೆ ಮಾಡಿಸ್ಕೊಡ್ಬೇಕಂತೇಳಿ ಹೇಳ್ತೀವಿ ಸರ್.
ಯಾವಾಗ ಆತ್ರಿ ಇದು ಘಟನೆ?
ಈ ರಾತ್ರಿ ಅಪರಾತ್ರಿ ಆಗೈತೆ ಸರ್. ನಾವು ನೋಡಿಲ್ಲ, ಯಾರು ನೋಡಿಲ್ಲ. ನಾವು ಈಗ ಮುಂಜಾನೆ ಬೆಳಗ್ಗೆ ದೈವ ನಮ್ಗೆ ಹೇಳಕತ್ತಿರ, ಅದ್ರ ಸಂಬಂಧ ನಿಮ್ಗೆ ನಾವು ಇದನ್ನು ಕೊಟ್ಟಿವಿ ಸರ್.
ಏನು ಅನಾಹುತ ಆಗಿದೆ?
ಏನು ಅನಾಹುತ ಆಗಿಲ್ಲ ಸರ್, ಏನು ಅನಾಹುತ ಆಗಿಲ್ಲ, ಏನಿಲ್ಲ. ಅದೊಂದು ಚಲೋ ರೀ. ಇಲ್ಲ ಅನಾಹುತ ಆಗಿದ್ರೆ ಎಲ್ಲ ಮಕ್ಕಳು ಮರಿ ನಿನ್ನೆ ರಾತ್ರಿ ನಿನ್ನೆ ಮಧ್ಯಾಹ್ನದಾಗ ನಾವು ಇಲ್ಲಿಂದ ಕಳ್ಸೀವ್ರಿ ಸರ್. ಅವ್ರು ಹನ್ನೆರಡು ಗಂಟೆಗೆ ನಾವು ಬಂದು ಹೊರಗೆ ಹಾಕೀವಿ ರೀ.
ಮಳೆ ನೀರು ಶಾಲೆಯೊಳಗೆ ಹನಿ ಹನಿಯಾಗಿ ಸೋರುತ್ತಿರುವುದರಿಂದ ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡಲು ತೊಂದರೆ ಉಂಟು ಆಗುತ್ತಿದೆ. ನೀರಿನಲ್ಲಿ ಮಕ್ಕಳು ಹೇಗೆ ಕುಳಿತು ವಿದ್ಯಾ ಅಭ್ಯಾಸ ಮಾಡಬೇಕು? ಮಳೆ ನೀರಿನಿಂದ ಗೋಡೆಗಳು ತಂಪಾಗಿದ್ದು ಶಾಲೆ ಮಕ್ಕಳು ಶಾಲೆಯಲ್ಲಿ ಕೂತು ಅಭ್ಯಾಸ ಮಾಡಲು ಭಯಭೀತರಾಗಿದ್ದಾರೆ. ಸರಕಾರಿ ಶಾಲೆ ನೂರೆಂಟು ಸಮಸ್ಯೆಗಳು ಇವೆ. ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕಿನ ಹಳ್ಳಿಗೇರಿ ಗ್ರಾಮದ ಸರ್ಕಾರಿ ಶಾಲೆಗಳ ಸ್ಥಿತಿ. ಇರುವುದು ಒಂದೇ ಕೋಣೆ, ಅದರಲ್ಲೇ ಹದಿನೈದರಿಂದ ಇಪ್ಪತ್ತೈದು ಮಕ್ಕಳು ಕಲಿಯಬೇಕು. ಶಾಲೆ ನೂರೆಂಟು ಸಮಸ್ಯೆ ಬಗೆಹರಿಸಲು ಸಂಬಂಧಿಸಿ ನಮ್ಮೂರಿನ ಶಾಲೆ ಎರಡು ಸಾವಿರದ ಹದಿಮೂರರ ನಿರ್ಮಿಸಿದ ಶಾಲೆ ಸೋರುತ್ತಿದೆ. ಮಕ್ಕಳು ಶಿಕ್ಷಣ ಕಲಿಸುವ ಹೇಗೆ? ಒಂದೇ ಕೊಠಡಿಯಲ್ಲಿ ಮೂರರಿಂದ ನಾಲ್ಕನೇ ತರಗತಿ ವಿದ್ಯಾರ್ಥಿಗಳು ಕುಳಿತಿರುವ ದೃಶ್ಯ ನೋಡಬಹುದು. ಶಿಕ್ಷಕರು ಎರಡು ತರಗತಿ ವಿದ್ಯಾರ್ಥಿಗಳಿಗೆ ಹೇಗೆ ಪಾಠ ಮಾಡುತ್ತಾರೋ ದೇವರೇ ಬಲ್ಲ ಎಂದು ಹೇಳಿದರೆ ತಪ್ಪಾಗಲಾರದು ಎಂದು ಶಾಲಾ ಸುಧಾರಣಾ ಸಮಿತಿಯ ಅಧ್ಯಕ್ಷರಾದ ಮಂಜುನಾಥ ಸತ್ತೂರ ಅವರು ತಿಳಿಸಿದರು.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಗೇರಿ ರೀ. ಇದು ಸುಮಾರು ಒಂದು ನಾಲ್ ಐವತ್ತು ವರ್ಷದ ಸಮೀಪ ಇರ್ಬೋದು.
ಐವತ್ತು ಎಪ್ಪತ್ತಾರು.
ನಾವು ಈ ಶಾಲೆ ಬೀಳ್ತೈತೆ ಅಂತೇಳಿ ಬಿ ಒ ಸಾಹೇಬರಿಗೆ, ನಮ್ಮ ಗಾಯಕ್ವಾಡ್ ಸಾಹೇಬರಿಗೆ ಮನವಿ ಕೊಟ್ಟಿದ್ದೀವಿ. ಅವ್ರು ಇಷ್ಟು ಮಟ್ಟ ಡಿ ಡಿ ಪಿ ಅವ್ರಿಗೂ, ಕೆಳದಿ ಮಠ ಸರ್ನವ್ರಿಗೆ ಮತ್ತು ಮನವಿ ಕೊಟ್ಟಿದ್ವಿ, ಸ್ಪಂದಿಸಿಲ್ಲ ರೀ.
ಡಿ ಡಿ ಪಿ ಅವರಿಗೆ, ಕೆಳದಿ ಮಠ ಸರ್ಗೆ.
ನಿನ್ನೆ ನಮ್ಮ ಬಿ ಒ ಸಾಹೇಬರು ಸಿ ಆರ್ ಪಿ ಅವ್ರನ್ನ ಸಾಹೇಬ್ರನ್ನ ವಾರದ ಸಾಹೇಬ್ರು ಅಂತೇಳಿ ಅವ್ರನ್ನ ಕಳಿಸಿ, ನಮ್ಮ ಇಲ್ಲಿನ ಮಕ್ಕಳಿಗೆ ಮೂರು ಕ್ಲಾಸ್ ಮಕ್ಕಳಿದ್ದವು ರೀ ಇಲ್ಲಿ, ಅವ್ರನ್ನ ಮೇಲಿನ ಶಾಲೆಗೆ ಶಿಫ್ಟ್ ಮಾಡಿ ಹೋಗ್ಯಾವ್ರಿ. ನಿನ್ನೆ ರಾತ್ರಿ ಇದು ಅನಾಹುತ ಆಗಿಬಿಟ್ಟಿದ್ರಿ. ಅನಾಹುತ ಆಗಿದೆ, ಯಾವುದೇ ಥರದಂಥ ಮಕ್ಕಳಿಗೆ ಏನೂ ತೊಂದರೆ ಆಗಿಲ್ಲ ಮತ್ತು ದೇವ್ರ ದಯದಿಂದ ಕಾಪಾಡ್ಕೊಂಡೇವಿ. ಈಗ ಇಮಿಡಿಯೇಟಾಗಿ ನಮ್ಮ ಶ ಸರ್ಕಾರಿ ಶಾಲೆಗೆ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾಗಲಿ, ನಮ್ಗೆ ಮ್ಯಾಲಿನ ಶಾಲೆಗೆ ಒಂದು ಶಾಲೆ ಒಳಗೆ ಮೂರು ಕ್ಲಾಸ್ ಕೂಡ್ರಿಸಿ ಶಾಲೆ ಕಲ್ಸಕತ್ತಾರೆ. ಇಲ್ಲಿ ನಾಲ್ಕು ಶಾಲೆ ಬಿದ್ದಿದ್ದಕ್ಕೆ ಅದಕ್ಕೆ ನಮ್ಗೆ ಇಮಿಡಿಯೇಟಾಗಿ ನಮಗೆ ಶಾಲೆ ರೂಮ್ ಸ್ಯಾಂಕ್ಷನ್ ಮಾಡಿ ನಮ್ಗೆ ಮಕ್ಕಳಿಗೆ ಮತ್ತು ಗ್ರಾಮಕ್ಕೆ ಅನುಕೂಲ ಆಗುವಂಗೆ ಮಾಡಿಕೊಡ್ಲಿ ಅಂತ ವಿನಂತಿ ಮಾಡ್ತೇನೆ.
ತಮ್ಮ ಹೆಸರು?
ಮಂಜುನಾಥ್ ಸತ್ತೂರ್ ಅಂತೇಳಿ, ಎಸ್ ಡಿ ಎಮ್ ಸಿ ಅಧ್ಯಕ್ಷರು ನಾನು.
ಹಳ್ಳಿಗೇರಿ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿ ಪುಷ್ಪಾವತಿ ಮೇದಾರ ಮಾತನಾಡಿ, ನಮ್ಮ ಪಂಚಾಯತಿ ಅಧ್ಯಕ್ಷ ಹಾಗೂ ಸದಸ್ಯರ ಶಿಕ್ಷಣ ಇಲಾಖೆ ಅಧಿಕಾರಿಗಳಿಗೆ ಪತ್ರ ಬರೆದು ತಿಳಿಸಿದ್ದಾರೆ.
ನಮಸ್ಕಾರ, ನನ್ನ ಹೆಸರು ಪುಷ್ಪಾವತಿ ಮೇದಾರ್, ಹಳ್ಳಿಗೇರಿ ಗ್ರಾಮ ಪಂಚಾಯಿತಿ ಪಂಚಾಯತ್ ಅಭಿವೃದ್ಧಿ ಅಧಿಕಾರಿ ಅಂತ ಕೆಲಸ ನಿರ್ವಹಿಸ್ತಾ ಇದ್ದೀನಿ. ಈಗಾಗಲೇ ಮಳೆಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಗೇರಿ ದುರಸ್ತಿಗೊಂಡಿದ್ದು, ಈಗ ಈಗಾಗಲೇ ಬಿದ್ದು ಬಿದ್ದು ಹೋಗಿದ್ದನ್ನು ನಾವು ನೋಡಿ ವೀಕ್ಷಣೆ ಮಾಡಿ ಬಂದಿದ್ವಿ. ಸದರಿ ವಿಷಯ ಈಗಾಗಲೇ ಎಲೆಕ್ಷನ್ ಟೈಮ್ನಲ್ಲೂ ಇದೇ ಥರ ಆಗಿತ್ತು. ಮಳೆ ಬಂದಿದ್ದರಿಂದ ಅದು ಸ್ವಲ್ಪ ಕುಸಿದಿತ್ತು. ಆ ವಿಷಯವನ್ನು ಅದೇ ಬೂತ್ ಆಗಿದ್ದರಿಂದ ಆ ಬೂತಿನ ಸಂಬಂಧಪಟ್ಟಂಥ ವಿಷಯವನ್ನು ಮಾನ್ಯ ಡಿ ಸಿ ಸಾಹೇ ಮೇಡಮ್ ಅವ್ರಿಗೆ ಮತ್ತು ತಹಸೀಲ್ದಾರ್ ಸಾಹೇಬ್ರವ್ರಿಗೂ ಮತ್ತು ನಮ್ಮ ಇ ಒ ಅವ್ರಿಗೂ ಮಾಹಿತಿ ಕೊಟ್ಟಿದ್ದಿತ್ತು. ಅದರ ಪ್ರಕಾರವಾಗಿ ಇದು ಸ್ಥಾಪನೆ ಆಗಿದ್ದು ಹತ್ತೊಂಬತ್ತು ನೂರ ಐವತ್ತೇಳರಲ್ಲಿ ಸ್ಥಾಪನೆ ಆಗಿದ್ದಂಥ ಸ್ಕೂಲು, ಭಾಳ ಹಳೆಯ ಸ್ಕೂಲ್ ಆಗಿದ್ದರಿಂದ ದುರಸ್ತಿಯಾಗಿದೆ. ಅಷ್ಟೇ ಅಲ್ಲದೆ ಟೋಟಲಿ ಡೆಮಾಲಿಷ್ ಆಗಿ ಬಿದ್ದಂಥ ಘಟನೆಯನ್ನು ನಾವು ನೋಡಿದ್ವಿ. ಈಗಾಗಲೇ ಇಲಾಖೆಗೆ ಲೆಟ್ರು ಕೊಟ್ಟಿದ್ದೀವಿ. ಸೊ ಮುಂದಿನ ದಿನಗಳಲ್ಲಿ ಅದರ ಬಗ್ಗೆ ಫಾಲೋ ಅಪ್ ಮಾಡಿ ನಾವು ಅದ್ರ ಮ್ಯಾಗ ಕ್ರಮ ತಗೋಂಗೆ ಮಾನ್ಯ ಮೇಲಾಧಿಕಾರಿಗಳಿಗೆ ಕ್ರಮ ತಗೋಂಗೆ ನಾವು ಪತ್ರ ವ್ಯವಹಾರ ಮಾಡ್ತೀವಿ ಅಂತ ಈ ಮೂಲಕ ನಾನು ತಿಳಿಸ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ಅದೇ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹಳ್ಳಿಗೇರಿ <clears throat> ಮೇಲಿನ ಶಾಲೆ ಅಂದರೆ ಪಂಚಾಯತಿ ಹತ್ತಿರ ಬರುತ್ತೆ. ಆ ಶಾಲೆಯೂ ದು ಸೋರ್ತಾ ಇದೆ. ಅದು ವಿಷಯದ ಬಗ್ಗೆಯೂ ನಾವು ಈಗಾಗಲೇ ಪತ್ರ ವ್ಯವಹಾರದ ಮೂಲಕ ತಿಳಿಸುವ ವ್ಯವಸ್ಥೆ ಮಾಡ್ತಿದ್ದೀವಿ. ಆದಷ್ಟು ಬೇಗನೆ ನಮ್ಮ ಪಂಚಾಯತಿ ವತಿಯಿಂದ ಎರಡೂ ಕ್ರಮ ಆಗುವಂಗೆ ಕೈಗೊಳ್ತೀವಿ ಅಂತ ಈ ಮೂಲಕ ವಾಹಿನಿ ಮೂಲಕ ನಾನು ತಿಳ್ಸಕ್ಕೆ.
ಸಂಬಂಧಪಟ್ಟ ಅಧಿಕಾರಿಗಳು ತಕ್ಷಣ ಗಮನಹರಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗ್ರಾಮದ ಹಿರಿಯರು ಆಗ್ರಹಿಸಿದ್ದಾರೆ. ಒಂದು ವೇಳೆ ಸರ್ಕಾರ ನಮ್ಮ ಊರಿನ ಶಾಲೆಯ ಸುಧಾರಿಸಲು ಹಿಂದೇಟು ಹಾಕಿದರೆ ಗ್ರಾಮಸ್ಥರು ಎಲ್ಲರೂ ಸೇರಿಕೊಂಡು ಬೃಹತ್ ಪ್ರತಿಭಟನೆಯನ್ನು ಮಾಡಲಾಗುತ್ತದೆ ಎಂದು ಸರಕಾರಕ್ಕೆ ಎಚ್ಚರಿಕೆ ನೀಡಿದ್ದಾರೆ.
ನಾವು ಹಳ್ಳಿಗಿರಿ ಗ್ರಾಮದ ಮಹೇಶ್ ಸತ್ತೂರಿ. ಎಪ್ಪತ್ತೈದು ವರ್ಷದ ಕಟ್ಟಡ ಇದು. ಹೋದ ವರ್ಷ ಎಲೆಕ್ಷನ್ ಟೈಮ್ದಾಗ ಒಂದು ರೂಮ್ ಬಿತ್ತು. ಮೊದ್ಲು ಎರಡು ವರ್ಷದಿಂದ ಮನವಿ ಕೊಟ್ಟಿದ್ವಿ ಡಿ ಡಿ ಪಿ ಐಗೆ, ಬಿ ಒ ಅವರಿಗೆ ಮತ್ತು ಸಚಿವರಿಗೂ ಕೊಟ್ಟಿದ್ವಿ. ಯಾವುದೇ ರೀತಿಯ ಅನುಕೂಲ ನಮಗೆ ಮಾಡಿಕೊಟ್ಟಿಲ್ಲ ಅವರು. ಈಗ ರೂಮ್ ಬಿದ್ದಾವೆ. ಏನಾಗೈತಿ, ಮ ನಿನ್ನೆ ರಾತ್ರಿ ಬಿದ್ದೈತಿ. ಬೆಸ್ಟ್, ಮಕ್ಳು ಯಾರೂ ಇದ್ರಿಕಿಲ್ಲ, ಯಾರಿಗೂ ಏನೂ ತೊಂದರೆ ಆಗಿಲ್ಲ. ಆದರೆ ಮಕ್ಳು ಇದ್ದಿದ್ರೆ ಭಾಳ ಅನಾಹುತ ಆಗುವಂಥ ಸಾಧ್ಯತೆ ಇತ್ತು. ಅದು ಏನೂ ಆಗಿಲ್ಲ. ಈಗ ಏನಾಗೈತಿ, ಕ್ಲಾಸ್ ರೂಮು ಬಿದ್ದರಿಂದ ಈಗ ಒಂದು ಕ್ಲಾಸ್ನಾಗ ಮೂರು ಕ್ಲಾಸ್ ಸೇರಿಸಿ ಪಾಠ ಮಾಡುವಂಥ ಪರಿಸ್ಥಿತಿ ಬಂದೈತಿ. ಅವು ಕ್ಲಾಸ್ ರೂಮ್ಸ್ ಇದ್ದಿದ್ದವು ಸರಿ ಇಲ್ಲ, ಎಲ್ಲವೂ ಸೋರ್ತಾ ಇದ್ದಾವೆ. ಈಗ ನಾವು ಎಲ್ಲ ಅಧಿಕಾರಿಗಳಿಗೆ ತಿಳಿಸೇವಿ. ಶಿಕ್ಷಣ ಇಲಾಖೆಯಿಂದ ಬಂದವರು ಬಿ ಒ ಅವರು, ಡಿ ಡಿ ಪಿ ಅವರು ಬಂದು ಪರೀಕ್ಷೆ ಮಾಡಿ, ಇಲ್ಲ ಜೆಡ್ ಪಿ ಆಗಲಿ, ಎಮ್ ಎಲ್ ಎ ಅವ್ರ ಕಡೆಯಿಂದ ಯಾರೋ ಬಂದು ಅದನ್ನು ಒಟ್ಟು ಸರಿಪಡಿಸಿಕೊಟ್ರೆ ಮಕ್ಕಳಿಗೆ ಅನುಕೂಲ ಆಕೈತಿ. ಇಲ್ಲಿ ನಮ್ಮ ಶಾಲೆಗೂ ಮತ್ತು ಆಡಳಿತ ನಡ್ಸೋಕ್ಕೂ ಅನುಕೂಲ ಆಕೈತಿ. ಇಲ್ಲಿ ಎರಡು ನಿವೇಶನ ಅದಾವೆ, ಕೆಳಗೆ ಮ್ಯಾಗ ಆಡಳಿತ ನಡ್ಸೋಕ್ಕೂ ತೊಂದರೆ ಐತಿ. ಅದರ ದೃಷ್ಟಿ ಈಗ ಅಲ್ಲಿದ್ದಂಥ ಐದು ರೂಮ್ನಲ್ಲಿ ನಾಲ್ಕು ರೂಮು ಪೂರಾ ಸೋರ್ತಾವೆ, ಮಕ್ಕಳಿಗೆ ಕುಂಡ್ರಕ್ಕೆ ಅವು ಅನುಕೂಲ ಇಲ್ಲ.
ಈಗ ಒಟ್ಟಾರೆ ಎಂಟು ರೂಮ್ನ್ಯಾಗ ಈಗ ನಮಗೆ ಚಲೋ ಬೆಸ್ಟ್ ರೂಮ್ ಅಂದ್ರೆ ಎರಡೇ ರೂಮು, ಇನ್ನು ಆರು ರೂಮ್ ಯಾವೂ ಸರಿ ಇಲ್ಲ. ಅವಕ್ಕೆ ಮ್ಯಾಗ ಸೀಟ್ ತಗಡು ಹಾಕಿ ಕೊಡ್ತಾರೋ ಏನು ಸ್ಲ್ಯಾಪ್ ಹಾಕಿ ಕೊಡ್ತಾರೋ, ಒಟ್ಟಾರೆ ಅನುಕೂಲ ಮಾಡಿಕೊಟ್ರೆ ಬೆಸ್ಟ್ ಆಕೈತಿ. ಈಗ ನಾವು ಇದೊಂದು ಅವ್ರು ಏನಾರ ನಮ್ಗೆ ಸಮಸ್ಯೆಗೆ ಪರಿಹರಿಸಿದ್ರೆ ಚಲೋ, ಇಲ್ಲಾಂದ್ರೆ ನಾವೆಲ್ಲ ಪಾಲಕರೆಲ್ಲ ಸೇರಿ ಉಗ್ರ ಹೋರಾಟ ಮಾಡಿ ಅದು ಮುಂದಿನ ಕಾರ್ಯರೂಪಕ್ಕೆ ತರುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ಹಳ್ಳಿಗೇರಿ ಗ್ರಾಮಸ್ಥರ, ನಮ್ಮ ಹಳ್ಳಿಗೇರಿ ಶಾಲೆ ತುಂಬ ದಿವಸ ದಿವಸದಿಂದ ಶಿಥಿಲಾವಸ್ಥೆ ಒಳಗಿತ್ತು. ನಾವು ಬಿ ಅವ್ರಿಗೂ ಅರ್ಜಿ ಕೊಟ್ಟೀವಿ, ಆಮೇಲೆ ಡಿ ಡಿ ಪಿ ಅವ್ರಿಗೂ ತಿಳಿಸೀವಿ, ಆಮೇಲೆ ಹಿಂದಿನ ಶಿಕ್ಷಣ ಸಚಿವರು ಇದ್ದಾಗ ಅಲ್ಲೂ ಹೋಗಿ ಸ್ಯಾಂಕ್ಷನ್ ಮಾಡ್ಬೇಕು ಮಾಡಿಕೊಡ್ರಿ, ಒಂದು ರೂಮ್ ಸ್ಯಾಂಕ್ಷನ್ ಮಾಡಿಕೊಡ್ರಿ ಅಂತೇಳಿ ಸುಮಾರು ಸಲ ಕೇಳಿದ್ವಿ. ಕೇಳಿದ್ರು ಕೂಡ ಯಾರೂ ಸ್ಪಂದಿಸಿಲ್ಲ. ಈಗ ಅದು ಸುಮಾರಷ್ಟು ಸುಮಾರು ಒಂದು ಎಪ್ಪತ್ತು ವರ್ಷದ ಹಿಂದಿನ ಹಳೆ ಕಟ್ಟಡ ಆಗಿದ್ದರಿಂದ ಅದು ಶಿಥಿಲಾವಸ್ಥೆ ಒಳಗೆ ಇದ್ದಿದ್ದನ್ನು ಎಲ್ಲ ಪಿಕ್ಚರ್ ಎಲ್ಲ ಬಿ ಎಲ್ಲ ಸಿ ಆರ್ ಪಿ ಎಫ್ ಅವರು, ಪಿ ಇವರು ಸಿ ಆರ್ ಪಿ ಅವರು ಎಲ್ಲರೂ ಬಂದು ನೋಡ್ಕೊಂಡು ಹೋದರೂ ಕೂಡ ನಮ್ಗೆ ಯಾವುದೂ ಅನುಕೂಲ ಆಗಿರಲಿಲ್ಲ. ಈಗ ಅದು ಅನಿರೀಕ್ಷಿತವಾಗಿ ನಿನ್ನ ರಾತ್ರಿ ಇದ್ದಕ್ಕಿದ್ದಂಗೆ ಬಿದ್ದೋಗ್ಬಿಟ್ಟೈತಿ. ಈಗೂ ಬೀಳೋ ಸ್ಥಿತಿ ಒಳಗೈತಿ, ಪೂರ ಕಟ್ಟಡನ ಬೀಳುವ ಸ್ಥಿತಿ ಒಳಗೈತಿ. ಆದರೂ ಅದನ್ನು ಹೊಸ ಕಟ್ಟಡ ನಮಗೆ ಮಂಜೂರು ಮಾಡಿ ಕಸ ನಮ್ಮ ಊರು ಗ್ರಾಮಸ್ಥ ಗ್ರಾಮದ ಹುಡುಗರಿಗೆ ಕಲಿಯೋಕೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಳಿ ತಮ್ಮ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಒಂದು ಮನವಿ ಮಾಡ್ತೀವಿ. ದಯವಿಟ್ಟು ಅದನ್ನೊಂದು ಈಗ ಬೇಗ ಮಾಡಿಕೊಟ್ರೆ ಅನುಕೂಲ ಆಕೈತಿ. ಈಗ ನಮ್ಮ ಮ್ಯಾಗ ಒಂದು ಸ್ಕೂಲ್ ಐತಿ, ಅದು ಶಿಥಿಲಾವಸ್ಥೆ ಒಳಗೆ ಸೋರಾಗತ್ತಾವ ಫುಲ್. ಅವು ಇನ್ನೂ ಒಂದು ವರ್ಷ ಇನ್ನೊಂದು ವರ್ಷ ಕಳೆದ್ಬಿಟ್ಟು ಅಂತಂದ್ರೆ ಅವು ಬೀಳೋ ಸ್ಥಿತಿ ಒಳಗೆ ಬರ್ತಾವೆ. ಆವಾಗ ಈ ಊರಾಗ ಶಾಲೆ ಇತ್ತಂತ ಹೇಳಿ ಹೇಳೋಕ್ಕೂ ಆಗೋದಿಲ್ಲ, ಆ ಸ್ಥಿತಿ ಒಳಗೈತಿ. ದಯವಿಟ್ಟು ಅದನ್ನು ಹೊಸ ಕಟ್ಟಡ ಮಂಜೂರು ಮಾಡಿ ನಮಗೆ ಕೊಡ್ಬೇಕಂತ ಹೇಳಿ ಕಾಸು ಮನವಿ ಮಾಡ್ಕೊತೀವಿ.
ಅಂತೇಳಿ ಹಿಂದಿನ ಸಲದಿಂದ ಈಗ ನಾವು ಶಿಥಿಲಗೊಂಡಿತ್ತು ಕಟ್ಟಡ ಭಾಳ ವರ್ಷದಿಂದ, ಈಗ ಸುಮಾರು ಎಪ್ಪತ್ತು ವರ್ಷದ ಕಟ್ಟಡ ಇದು ಶಿಥಿಲಗೊಂಡಿತ್ತು. ಎಷ್ಟೋ ಸಲ ನಾವು ಮನವಿನೂ ಕೊಟ್ಟು ಬಂದೀವಿ, ಎಲ್ಲ ಶಿಕ್ಷಣ ಸಚಿವರು ಕೊಟ್ಟೇವಿ, ಒಂದು ಡಿ ಸಿ ನಾಗೇಶ್ವರ ಇದ್ದರು ಬೊಮ್ಮ ಮುಖ್ಯಮಂತ್ರಿ ಇದ್ದಾಗ ಅವಾಗೂ ಕೊಟ್ಟೇವಿ, ಎಲ್ಲ ಅಧಿಕಾರಿಗಳಿಗೆ ಅಷ್ಟು ಅಧಿಕಾರಿಗಳು ಕೊಟ್ಟೇವಿ. ಮತ್ತು ನಮ್ಮ ಬಿ ಅವ್ರಿಗೆ ಸಿ ಆರ್ ಪಿ ಅವ್ರು ಕೊಟ್ಟೇವಿ. ಈ ಥರ ಮಕ್ಕಳಿಗೆ ಭಾಳ ವರ್ಷದಿಂದ ನಮ್ಗೆ ಬೇಡಿಕೆ ಐತಿ. ಮತ್ತೊಂದೇನು ಹೈಸ್ಕೂಲ್ ಬೇಕಂದ್ರೂ ಭಾಳ ಸಲ ಮನವಿ ಮಾಡೀವಿ ನಾವು. ಯಾವುದೋ ಸರ್ಕಾರ ಇದ್ರೆ, ಇವತ್ತು ಬಿ ಜೆ ಪಿ ಇರಲಿ, ಗೌರ್ಮೆಂಟ್ ಇರಲಿ, ಯಾವ ಕಾಂಗ್ರೆಸ್ ಇರಲಿ, ಎಲ್ಲ ಅಧಿಕಾರಿ ಇದ್ದಾಗೂ ನಾವು ಸ್ಪಂದಿಸ ಆಗಿಲ್ಲ ನಮಗೆ. ಮಾಡಿಕೊಡ್ತೇವೆ ರೀ ಮಾಡಿಕೊಡ್ತೇವೆ ಅಂತಾರೆ, ಇನ್ನೂ ಮಟ್ಟ ಕೊಟ್ಟಿಲ್ಲ. ಭಾಳ ವರ್ಷದಿಂದ ನಾವು ಎಲ್ಲರಿಗೂ ಮನವಿ ಮಾಡ್ಕೊಂಡು ಬಂದೀವಿ. ನಮಗೊಂದು ಹೈಸ್ಕೂಲ್ ಬೇಡಿಕೆ ಇದೆ ಇತ್ತು. ಎಷ್ಟೋ ಮಕ್ಕಳು ಈಗ ಹುಲ್ಕೊಪ್ಪ ಹೊಲ್ತಿಕೊಟ್ಟಿ ನಮಗೆ ಎಂಟರಿಂದ ಹತ್ತು ಕಿಲೋಮೀಟ್ರ್ ದೂರಕ್ಕೆ ರಾತ್ರಿ ಬಸ್ಸಿನ ವ್ಯವಸ್ಥೆಗಳು ಸರಿಯಾಗಿಲ್ಲ. ಮತ್ತು ನಮಗೆ ನಮ್ಮ ಮಕ್ಕಳು ಹೆಣ್ಮಕ್ಳು ಅದಾವೆ, ಹೆಣ್ಣು ಮಕ್ಕಳು ಕಾರಣದಿಂದ ಭಾಳ ಲೇಟಾಗಿ ಬರತ್ತವ, ಎಂಟು ಗಂಟೆ ಒಂಬತ್ತು ಗಂಟೆ ಸುಮಾರು ಬರ್ತಾವೆ. ಅದಕ್ಕಾಗಿ ದಯವಿಟ್ಟು ನಮಗೆ ಎಲ್ಲ ಅಧಿಕಾರಿಗಳು
ಇಲ್ಲಿ ಶಾಲೆ ಹುಡುಗರು ಸ್ಟ್ರೆಂತ್ ಎರಡುನೂರ ಐವತ್ತರಿಂದ ಎರಡುನೂರ ಎಪ್ಪತ್ತೈತಿ.
ಎರಡು ಎರಡು ನೂರ ಐವತ್ತರಿಂದ ಎರಡು ಮುನ್ನೂರು ಮಕ್ಕಳಕ್ಕೆ ಟೋಟಲ್ ಎಲ್ಲ ಟೋಟಲ್ ಪೂರ್ತಿ ಶಾಲೆ ಮಕ್ಕಳು. ಅದಕ್ಕಾಗಿ ಹೈಸ್ಕೂಲ್ ಒಂದು ಬೇಡಿಕೆ ನಮ್ಗೆ ಇಟ್ಟೇವಿ. ಎಲ್ಲರೂ ಎಲ್ಲ ಸಂಬಂಧಪಟ್ಟ ಅಧಿಕಾರಿಗಳಾಗಲಿ, ಯಾವುದೇ ಪಕ್ಷ ಕಾರ್ಯಕರ್ತರಾಗಲಿ, ಎಲ್ಲ ನಮ್ಮ ಮಂತ್ರಿಗಳಾಗಲಿ, ಯಾರಾದರೂ ನಮಗೆ ಸ್ಪಂದನೆ ಮಾಡಿ ಕೊಡ್ಬೇಕಂತೇಳಿ ತಮ್ಮಲ್ಲಿ ದಯವಿಟ್ಟು ಕೇಳ್ಕೊತಾ ಇದ್ದೇವೆ.
ಶಾಲೆ ವಿದ್ಯಾರ್ಥಿಗಳನ್ನು ಮಾತನಾಡಿಸಿದಾಗ ನಮ್ಮೂರಿನ ಶಾಲೆಯಲ್ಲಿ ಹೈಸ್ಕೂಲ್ ಸರ್ಕಾರ ಪ್ರಾರಂಭಿಸಬೇಕು ಎಂದು ಹೇಳಿದರು.
ನನ್ನ ಹೆಸರು ಚೇತನ್ ಮಲ್ಲಯ್ಯ ಮರೇನವ್ರು. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆಯು ಬೋರ್ಡಿನ ಗೋಡಿನಿಂದ ನೀರು ಇಳಿಯುತ್ತಿದೆ. ಮಳೆಯ ಕಾರಣದಿಂದ ನಾವು ಒಂದೇ ಕೋಣೆಯಲ್ಲಿ ಎರಡು ತರಗತಿಗಳು ಕುಂತು ಓದುತ್ತಿದ್ದೇವೆ. ನಮಗೂ ನಮಗೆ ಓದಲು ತೊಂದರೆಯಾಗುತ್ತಿದೆ. ಮಳೆಯ ಕಾರಣದಿಂದ ಮೇ ಮೇಲೆ ಮೇಲಿಂದ ನೀರು ಕೆಳಗೆ ಇಳಿಯುತ್ತಿದೆ. ಸಣ್ಣ ಸಣ್ಣ ಮಕ್ಕಳಿಗೆ ಓದಲು ಕ ತೊಂದರೆಯಾಗುತ್ತಿದೆ.
ಎಷ್ಟು ದಿವಸದಿಂದ ಆಗತ್ತೆ ಅದು?
ಹತ್ತರಿಂದ ಹನ್ನೆರಡು ದಿನ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಇದನ್ನು ಸುಧಾರಿಸಿಕೊಡಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ.
ನನ್ನ ಹೆಸರು ಸೌಂದರ್ಯ ಕಮ್ಮಾರ್. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ನಮ್ಮ ಶಾಲ್ಯಾಗ ಮೊದ್ಲು ಹೈಸ್ಕೂಲ್ ಇಲ್ಲ. ನಮ್ಗೆ ನಮ್ಗೆ ನಾವು ಬೇರೆ ಊರಿಗೆ ಕಲ್ಯಾಕೆ ಹೊಕ್ಕೇವೆ ರೀ. ಅಲ್ಲಿಂದ ಮೊದ್ಲು ಬಸ್ಸಿನ ಸಮಸ್ಯೆ ಇಲ್ರಿ. ನಾವು ರೀ ಹೆಣ್ಮಕ್ಳು ರೀ, ಮೊದ್ಲು ರಾತ್ರಿ ಬರ್ಗುಡ್ದ ರೀ ಎಂಟು ಒಂಬತ್ತು ಹತ್ತು ಗಂಟೆ ಆಕೈತ್ರಿ. ನಮ್ಮ ಊರಾಗ ಮೊದ್ಲು ಜಾಸ್ತಿ ಜನಸಂಖ್ಯೆ ಐತ್ರಿ. ಅದಕ್ಕೆ ನಮ್ಗೊಂದು ಇಲ್ಲಿ ಹೈಸ್ಕೂಲ್ ಶಾಲೆ ಬೇಕು ರೀ. ಬಸ್ಸಿನ ಸಮಸ್ಯೆನೂ ಐತ್ರಿ. ಬೇರೆ ಊರಿಗೆ ಹೋದ್ರಿ ರಾತ್ರಿ ಎಂಟು ಒಂಬತ್ತು ಗಂಟೆ ಆಕೈತ್ರಿ ಬರ್ಬೇಕಂತಂದ್ರಿ. ಮತ್ತು ನಮ್ಮ ಊರಾಗ ಜನಸಂಖ್ಯೆ ಜಾಸ್ತಿ ಇದ್ದಿದ್ದಕ್ಕೆ ರೀ ನಮಗೊಂದು ಹೈಸ್ಕೂಲ್ ಶಾಲೆ ಬೇಕು ರೀ.
ಈ ಸಂದರ್ಭದಲ್ಲಿ ಶಿವಪ್ಪ, ಹನುಮಂತಪ್ಪ ರೇವದ್ಯಳ, ಸಿದ್ದಪ್ಪ ಹಡಪದ, ಮಹಾದೇವ ಜಮನಾಳ, ಮಾರುತಿ, ರಾಮಪ್ಪ ಮೂಲಿಮನಿ, ಸಹದೇವ ಕಲ್ಲೇದ ಉಪಸ್ಥಿತರಿದ್ದರು.